ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿವಸ ನಾವು ನಮ್ಮ ಉತ್ತರ ಕರ್ನಾಟಕದಾಗ ಮಾಡುವಂತಹ ಕೆಂಪು ಚಟ್ನಿ ತೋರಿಸ್ತೀನಿ. ಹೊಸ ಟೈಪ್ ತೋರಿಸ್ತಾನೆ ನೋಡ್ರಿ. ಯಾರೂ ಮಾಡಿರ್ಲಿಕ್ಕಿಲ್ಲ, ತಿಂದಿರ್ಲಿಕ್ಕಿಲ್ಲ, ಆ ಥರ ಹೊಸ ವಿಧಾನದಾಗ ಮಾಡ್ತಾನೆ. ಭಾರಿ ಟೇಸ್ಟಿ ಆಗ್ತತಿ, ನೀವು ಮಾಡ್ಕೊಂಡು ತಿನ್ನಿರಿ. ಹೆಂಗೆ ಮಾಡೋದು, ಏನೇನು ಬೇಕು ತೋರಿಸ್ತೀನಿ. ನಾ ತೋರಿಸ್ತಂಥ ಈ ಪದಾರ್ಥಗಳೊಳಗೆ ಯಾವುದನ್ನೂ ಸ್ಕಿಪ್ ಮಾಡಬಾರ್ದು. ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ, ಬೆಲ್ಲ, ಜೀರಿಗೆ, ಮೆಂತೆ, ಕಡ್ಲೆಬೇಳೆ, ಉದ್ದಿನಬೇಳೆ ನೋಡಿರಿ, ಎಲ್ಲನೂ ಹಾಕಿ ಮಾಡ್ತೀನಿ, ತೋರಿಸ್ತೇನೆ ನೋಡಿರಿ. ಒಂದೊಂದಾಗಿ ನಿಮಗೆ ತೋರಿಸ್ತೀನಿ. ಒಂದು ಬಾಳ್ಗೆ ಇಟ್ಕೊಂಡೇನಿ ಗ್ಯಾಸ್ ಮ್ಯಾಗ, ಮೀಡಿಯಮ್ ಉರಿ ಇಟ್ಟು ಒಂದು ಸ್ಪೂನು ಕಡ್ಲೆಬೇಳೆ ಹಾಕೇನಿ, ದೊಡ್ಡ ಸ್ಪೂನ್ಲೆ, ಟೇಬಲ್ ಸ್ಪೂನ್ಲೆ ಕಡ್ಲೆಬೇಳೆ. ಯಾವ ಐಟಮ್ಸನ್ನು ಮಿಸ್ ಮಾಡಬೇಡ್ರಿ, ಸೂಪರಾಗಿ ಬರ್ತೈತಿ ಚಟ್ನಿ. ಒಂದು 100 ಗ್ರಾಮ್ ಒಣಮೆಣ್ಸಿನ್ಕಾಯಿ ತೊಗೊಂಡೇನು ನಾನು. ಒಂದು ಹಿಡಿ ಈ ಕಡ್ಲೆಬೇಳೆ ಚೆಂದಾಗಿ ಸಣ್ಣ ಉರಿ ಇಟ್ಟು ಫ್ರೈ ಮಾಡ್ಕೊಳ್ಳೋಣ. ಕಲರ್ ಸ್ವಲ್ಪ ಚೇಂಜ್ ಆಗಿ ಲೈಟಾಗಿ. ಒಂದು ಸ್ಪೂನು ಉದ್ದಿನಬೇಳೆ ಹಾಕ್ತಾನೆ. ಈಗ ಕಡ್ಲೆಬೇಳೆ 50% ಫ್ರೈ ಆದಾಗ ಉದ್ದಿನಬೇಳೆ ಹಾಕ್ತಾನೆ. ಯಾಕಂದ್ರೆ ಕಡ್ಲೆಬೇಳೆಗೆ ಟೈಮ್ ಭಾಳ ಬೇಕು, ದೊಡ್ಡವು ಇರ್ತಾವೆ, ಉದ್ದಿನಬೇಳೆ ಚಿಕ್ಕವು ಇರ್ತಾವೆ, ಜಲ್ದಿ ಫ್ರೈ ಆಕ್ಕವು. 50% ಕಡ್ಲೆಬೇಳೆ ಫ್ರೈ ಆಗಿಂದ ಒಂದು ಸ್ಪೂನ್ ಉದ್ದಿನಬೇಳೆ ಹಾಕಿ ಫ್ರೈ ಮಾಡಿ ಒಂದು ಸ್ಪೂನ್ ಜೀರಿಗೆ ಹಾಕ್ತಾನೆ, ಅರ್ಧ ಸ್ಪೂನ್ ಮೆಂತ್ಯಕಾಳು ಹಾಕ್ತಾನೆ. ಇವನ್ನೆಲ್ಲ ಫ್ರೈ ಮಾಡೋಣ. ಸಣ್ಣ ಉರಿ ಇಟ್ಕೊಂಡೇನಿ, ಸೀದು ಹೋಗಬಾರ್ದು. ಒಂದು ಸಲ ಈ ವಿಧಾನದಾಗ ಮಾಡಿರಿ, ಹೊಸ ವಿಧಾನದಾಗ ನೀವು ಪದೇ ಪದೇ ಹಿಂಗೆ ಮಾಡ್ಕೊತೀರಿ, 100% ಟೇಸ್ಟಿಯಾಗಿ ಬರ್ತದೆ. ಇವಾಗ ನೋಡಿರಿ, ಇವನ್ನೊಂದು ಪ್ಲೇಟಿಗೆ ತೆಗೆದಿಟ್ಕೊಂಡು ಸೈಡಿಗೆ ಆರ್ಲಿವು. ಅದೇ ಬಾಳ್ಗಿಗೆ ಈರುಳ್ಳಿ ಒಂದು 8-10 ಸಣ್ಣ ಸಾಂಬಾರು ಈರುಳ್ಳಿ ಅಂತಾರಲ್ಲ, ಅವನ್ನ ಯೂಸ್ ಮಾಡ್ಬೇಕ್ರಿ, ಭಾರಿ ಟೇಸ್ಟ್ ಆಕತಿ. ಚಿಕ್ಕ ಚಿಕ್ಕ ಇರ್ತಾವೆ. ಕರಿಬೇವು ಒಂದು 4 ಕಡ್ಡಿ, 8-10 ಈರುಳ್ಳಿ, ಕರಿಬೇವು ಒಂದು 4 ಕಡ್ಡಿ, ಬೆಳ್ಳುಳ್ಳಿ ಒಂದು 4 ಗಡ್ಡಿ, ಜವಾರಿ ಬೆಳ್ಳುಳ್ಳಿ ಯೂಸ್ ಮಾಡಬೇಕು. ಸೂಪರಾಗಿ ಬರ್ತೈತಿ ಟೇಸ್ಟು ಮತ್ತು ಕಂಪಾಗಿ ಬರ್ತೈತಿ ಚಟ್ನಿ, ಘಮ ಘಮ ಅಂತತಿ. ಇವನ್ನ ಆಯಿಲ್ ಹಾಕಿ ಹುರ್ಕೋಬೇಕು. ಒಂದು ಸ್ಪೂನ್ ಆಯಿಲ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾನೆ. ಹಸಿ ಸ್ಮೆಲ್ ಹೋಗಬೇಕು, ಕಲರ್ ಚೇಂಜ್ ಆಗಲಿ ಸ್ವಲ್ಪ. ಮೀಡಿಯಮ್ ಉರಿ ಇಟ್ಕೊಂಡು ಚೆಂದಾಗಿ ಫ್ರೈ ಮಾಡೋಣ. ನೋಡಿರಿ, ಅರ್ಧ ಈಗ ಫ್ರೈ ಆಗ್ಯಾವು. ಒಂದು ಹಿಡಿ ಕೊತ್ತಂಬರಿ ಹಾಕೋಣ ಇದ್ರಾಗನ.
ಆನಂತರ ಆಗಲ್ಲ ನಾನು ಕೊತ್ತಂಬರಿ ಕಾಳು ಅಂದರೆ ಧನಿಯಾ ಕಾಳುಗಳನ್ನು ಹಾಕಬೇಕಾಗಿತ್ತು, ಒಂದು ಸ್ಪೂನು ಮರ್ತಿದ್ದೆ ಆ ಕಡಲೆಬೇಳೆ ಹುರುವಾಗ. ಇಲ್ಲಿ ಹಾಕ್ತಾನೆ ನೋಡಿರಿ, ನಡೀತತಿ. ಒಂದು ಸ್ಪೂನ್ ಧನಿಯಾ ಕಾಳು ಹಾಕ್ತಾನೆ. ಹವೀಸ್ ಕಾಳು, ಕೊತ್ತಂಬರಿ ಕಾಳು ಅಂತಾರಲ್ಲ, ಎಲ್ಲನೂ ಚೆಂದ ಫ್ರೈ ಮಾಡೋಣ. ಈಗ ನೋಡಿರಿ, ಇವೆಲ್ಲ ಫ್ರೈ ಆದಾಗ ಇದ್ರಾಗನ ಒಣ ಮೆಣಸಿನ್ಕಾಯಿ ತೊಗೊಂಡು ಹಾಕಿಬಿಡೋಣ. ದ್ಯಾವನೂರ್ಕಾಯಿ ಒಣ ಮೆಣಸಿನ್ಕಾಯಿನ ಹಾಕಿಬಿಡೋಣ. ಯಾಕಂದ್ರೆ ಸಪ್ರೇಟ್ ಮೆಣಸಿನ್ಕಾಯಿನ ಹುರಿದ್ರೆ ಗಾಸ್ಟ್ ಆಕೈತಿ, ಆಮೇಲೆ ಸೀದು ಹೋಗೋ ಚಾನ್ಸ್ ಇರ್ತೈತಿ. ಈ ಈರುಳ್ಳಿ ಒಳಗೆ ಹಾಕಿಬಿಟ್ರೆ ಚೆನ್ನಾಗಿ ಹದವಾಗಿ ಅವು ಹುರಿತಾವೆ. ಯಾರೆಲ್ಲ ನನ್ನ ಚಾನಲ್ ನೋಡತ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು. ನೋಡಿರಿ, ಆಯಿಲ್ ಕಡಿಮೆ ಅನ್ನಿಸ್ತು, ಹಾಕಾಕತ್ತಾನೆ ಇನ್ನೊಂದು ಸ್ಪೂನು ಹಾಕಿ ಚೆಂದಾಗಿ ಎಣ್ಣೆಯೊಳಗೆ ಫ್ರೈ ಮಾಡ್ಕೊಳೋಣ ಇದೆಲ್ಲ. ಯಾರ್ದಾರ ಮನೆಗೆ ಊಟಕ್ಕೆ ಕಟ್ಕೊಂಡು ಹೋಗುವಾಗ ಬುತ್ತಿ ಜೊತೆಗೆ ಚಟ್ನಿ ಅವಶ್ಯ ಬೇಕು. ಬಿಸಿ ಬಿಸಿ ಜೋಳದ ರೊಟ್ಟಿಗೆ, ಪ್ರವಾಸಕ್ಕೆ ಹೋಗೋ ಮುಂದೆ, ಟ್ರಿಪ್ಪಿಗೆ ಹೋಗೋ ಮುಂದೆ ಭಾರಿ ಚೆನ್ನಾಗಿ ಆಕತ್ರಿ ಇದು. ಈ ಚಟ್ನಿ ನೋಡಿರಿ, ಈ ಥರ ಮಾಡ್ರೆ 3 ತಿಂಗಳಿಟ್ರು ಕೆಡಲ್ಲ ಇದು. ಫ್ರಿಜ್ನಾಗಿಟ್ರೆ 3 ತಿಂಗಳು ಬರ್ತೈತಿ, ಹೊರಗಿಟ್ರೆ 1 ತಿಂಗಳು ಬರ್ತೈತಿ. ಸೂಪರ್ ಆದಂಥ ಒಂದು ಚಟ್ನಿ ಇದು. ಇದೆಲ್ಲ ನೋಡಿರಿ ಸೈಡಿಗಿಡನೀಗ. ಈ ಮೊದಲೇನು ಬೇಳೆ ಹುರ್ಕೊಂಡಿದ್ವಲ್ಲ ಅವನ್ನ ಗ್ರೈಂಡ್ ಮಾಡ್ಕೊಂಬರೋಣ, ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಂಬರೋಣ. ಆನಂತರ ಉಳಿದಿದ್ದೆಲ್ಲ ಹಾಕೋಣ. ನೋಡಿರಿ, ಇವನ್ನ ಬೇಳೆಗಳನ್ನು ಎಲ್ಲದ್ರ ಜೊತೆಗೆ ಹಾಕಿದ್ರೆ ಸಣ್ಣಗಲ್ಲ, ಅದಕ್ಕೆ ತರಿ ತರಿಯಾಗಿ ಮಾಡ್ಕೊಂಬಂದಿದ್ರಾಗ ಇವಾಗ ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಅವೆಲ್ಲ ಇತ್ತಲ್ಲ, ಅದನ್ನ ಹಾಕಿಬಿಡೋಣ ಇದ್ರಾಗ. ಕೊತ್ತಂಬರಿ ಇಷ್ಟೆಲ್ಲ ಹದ ಬಿದ್ದಿನ ಚಟ್ನಿ ಚಲೋ ಆಗಂಗಿಲ್ಲೇನ್ರಿ? ರುಚಿ ಅಂದ್ರೆ ರುಚಿ ಆಗ್ತತಿ.
ಇದೆಲ್ಲ ಹಾಕಿಂದಿದ್ದಕ್ಕೆ ಹುಣಸೆಹಣ್ಣು ಬೆಲ್ಲ ಇಂಪಾರ್ಟೆಂಟ್ ಪದಾರ್ಥಗಳು. ಹುಳಿ ಬೆಲ್ಲ, ಹುಣಸೆ ರಸ ಹಾಕನು, ಬೆಲ್ಲ ಹಾಕನು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕನು. ಹುಣಸೆ ಹುಳಿ, ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಗ್ರೈಂಡ್ ಮಾಡ್ಕೊಂಬರೋಣ. ನೈಸ್ ಪೇಸ್ಟ್ ಆಗೋದು ಬೇಡ, ಸ್ವಲ್ಪ ದಪ್ಪ ಇದ್ರೆ ಸಾಕು, ತರಿ ತರಿಯಾಗಿ. ನೋಡಿರಿ, ಗ್ರೈಂಡ್ ಮಾಡ್ಕೊಂಬಂದಿದ್ದಾತು. ಇನ್ನು ಇನ್ನೊಂದು ಇಂಪಾರ್ಟೆಂಟ್ ಕೆಲಸ ಐತಿ ಇದಕ್ಕೆ. ಈಗೇನು ಎಲ್ಲನೂ ಫ್ರೈ ಮಾಡ್ಕೊಂಡಿದ್ದೀವಿ, ಅದೇ ಬಾಳಿಗೆ ಇಟ್ಟು ಒಂದು 4 ಸ್ಪೂನು ಆಯಿಲ್ ಹಾಕಿ, ಆಯಿಲ್ ಬಿಸಿಯಾಗಿಂದ ಈ ರುಬ್ಬಿದಂಥ ಚಟ್ನಿನ ಇದ್ರಾಗ ಹಾಕಿ ಬಿಡ್ಬೇಕು. ಹಾಕಿ ಒಂದು 3 ನಿಮಿಷ ಸಣ್ಣ ಉರಿಯೊಳಗೆ ಎಣ್ಣೆ ಕಾದಿಂದ ಉರಿ ಸಣ್ಣ ಮಾಡಿ 3 ನಿಮಿಷ ಇದನ್ನ ಚೆಂದಾಗಿ ಫ್ರೈ ಮಾಡ್ಕೋಬೇಕು. ಹುಣಸೆ ರಸ ಹಸಿದಿರ್ತತಲ್ಲ ಅದಕ್ಕೆ. ನೋಡಿರಿ, ಒಂದು 3 ನಿಮಿಷ ಸಣ್ಣ ಉರಿಯೊಳಗೆ ಚಲೋ ನಂಗೆ ಕಟ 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 ಅಂತ ಕುದಿಬೇಕಿದು. ಯಾಕಂದ್ರೆ ಚಟ್ನಿ ಹೆಚ್ಚಿಗೆ ಬಾಳಿಕೆ ಬರ್ತೈತಿ, ತಾಳ್ತತಿ, ಕೆಡಲ್ಲ ಲಘು. ಈ ಥರ ಇದನ್ನ ಕುದ್ಸೋಣ ಒಂದು 3 ನಿಮಿಷ. ಅದು ಕುದಿಸಿದ ಕಲರ ಚೇಂಜ್ ಆಕೈತೆ ನೋಡಿರಿ, ರೆಡ್ಡಿಶ್ ಬರ್ತೈತಿ. ಆರೆಂಜ್ ಕಲರ್ ಇದ್ದಿದ್ದು ರೆಡ್ಡಾಗಿ ಬದಲಾಗ್ತತಿ. ರೆಡಿ ಆಯ್ತು ನೋಡಿರಿ ನಮ್ಮ ಹೊಸ ಶೈಲಿಯೊಳಗೆ ಮಾಡಿದಂಥ, ಹೊಸ ವಿಧಾನದಾಗ ಮಾಡಿದಂಥ ಕೆಂಪು ಚಟ್ನಿ. ದೋಸೆ, ಪಡ್ಡು, ಇಡ್ಲಿ, ರೊಟ್ಟಿ, ಚಪಾತಿ, ಬಿಸಿ ಬಿಸಿ ಅನ್ನಕ್ಕಂತೂ ಒಳ್ಳೆ ಕಾಂಬಿನೇಷನ್ ನೋಡಿರಿ, ಏನು ಸೂಪರಾಗಿ ಬಂತು. ಇದನ್ನು ಬೌಲಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ಏನಾದರೂ ಮನೆಯೊಳಗೆ ತರಕಾರಿ ಇಲ್ದಾಗ, ಅರ್ಜೆಂಟ್ ಇದ್ದಾಗ ಪಟ್ನ 2 ರೊಟ್ಟಿ ಮಾಡ್ಕೊಂಡು ಈ ಚಟ್ನಿ ಹಚ್ಕೊಂಡು ತಿನ್ಬೋದು ನೋಡಿರಿ. ಇಷ್ಟು ಕುದ್ರೆ ಸಾಕು, ಬೌಲಿಗೆ ಸರ್ವ್ ಮಾಡಿ ತೋರಿಸ್ತೇನೆ. ಇದು ಬಿಸಿ ಐತಿ ಈಗ, ಆರಿಂದ ಇನ್ನೂ ರೆಡ್ ಕಲರ್ ಬರ್ತೈತೆ ರೀ ಇದು. ನೋಡಿರಿ ಕಲರ್ ನೋಡಿರಿ ಏನು ಸೂಪರಾಗಿ ಬಂದೈತಿ ರೆಡ್ಡಿಶ್. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ, ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.